ಧಾರಾವಾಹಿಗಳ ಕಂಟೆಂಟ್ ಬಗ್ಗೆ ಆಗಾಗ ಚರ್ಚೆ ಆಗ್ತಾನೆ ಇರುತ್ತೆ. ಕಂಟೆಂಟ್ ಎಲ್ಲೋ ಒಂದ್ ಕಡೆ ಹಾದಿ ತಪ್ತಿದ್ಯಾ ಅನ್ನೋ ಚರ್ಚೆ ಕೂಡ ನಡೀತಾ ಇರುತ್ತೆ. ಇಂಥದ್ದೇ ಒಂದು ಚರ್ಚೆ ಇದೀಗ ಮದ್ರಾಸ್ ಹೈಕೋರ್ಟ್ ಅಂಗಳಕ್ಕೆ ಬಂದ್ ತಲುಪಿದೆ. ವಿವಾಹೇತರ ಸಂಬಂಧಗಳಿಗೆ ಪ್ರವೋಕ್ ಮಾಡುವಂತಹ ಕಂಟೆಂಟ್ ಇತ್ತೀಚಿನ ದಿನಗಳಲ್ಲಿ ಮೆಗಾ ಸೀರಿಯಲ್ಗಳಲ್ಲಿ ಹೆಚ್ಚಾಗ್ತಾ ಇದೆ. ಇದರಿಂದ ಜನರ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರ್ತಿದ್ಯಾ ಅನ್ನೋ ಒಂದು ಅಂಶವನ್ನ ಇಟ್ಕೊಂಡು ಅಲ್ಲಿನ ಸ್ಥಳೀಯ ಸರ್ಕಾರಕ್ಕೆ ಒಂದು ಸರ್ವೆ ಮಾಡಿ ಅಂತ ಹೇಳಿ ಕೋರ್ಟ್ ಆದೇಶ ಕೂಡ ನೀಡಿದೆ. ವಿವಾಹೇತರ ಸಂಬಂಧಗಳಿಗೆ ಪ್ರವೋಕ್ ಮಾಡುವಂತಹ ಕಂಟೆಂಟ್ ಈಗಿನ ಸೀರಿಯಲ್ಗಳಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವ ಪ್ರಯತ್ನವೇ ಈ ಕಾರ್ಯಕ್ರಮ. ಸೀರಿಯಲ್ ನೋಡ್ತೀರಾ ಮನೇಲಿ ರೆಗ್ಯುಲರ್ ಆಗಿ?
ನೋಡ್ತೀವಿ ನೋಡ್ತೀವಿ.
ಎಷ್ಟು ಅವರ್ ನೋಡ್ತೀರಾ ದಿನದಲ್ಲಿ ಅಪ್ರಾಕ್ಸಿಮೇಟ್ಲಿ?
ಒಂದು ಟೂ ಅವರ್ಸ್.
ಯಾವ ತರ serial
Not continuous ಆಗಿಲ್ಲ, ಸ್ವಲ್ಪ ಬಿಟ್ಟು ಹೋಗಿ ಮಧ್ಯೆ ಮನೆ ಕೆಲಸ ಅಟೆಂಡ್ ಮಾಡಿ ಆ ಥರ ನೋಡ್ತೀವಿ. ಒಂದೇ ಕಡೆ ಕೂತು ನೋಡೋದಂತೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಯಾವ ತರ ಸೀರಿಯಲ್ಸ್ ನೋಡ್ತೀರಾ ಬೇಸಿಕಲಿ?
ಫ್ಯಾಮಿಲಿ ಸೀರಿಯಲ್ಸ್ ನೋಡ್ತೀವಿ ಜಾಸ್ತಿ.
ಈಗ ಕಂಟೆಂಟ್ ವಿಚಾರ ಹೇಳ್ತಿದ್ರು, ಅಂದ್ರೆ ಸಂಬಂಧಗಳಿಗೆ ಸ್ಫೂರ್ತಿ ನೀಡೋ ಥರದ ಕಂಟೆಂಟ್ ಇದ್ರೆ ಖುಷಿ ಆಗತ್ತೆ ಅಂತ ಹೇಳಿ. ಬಟ್ ಮದ್ರಾಸ್ ಹೈಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ, ವಿವಾಹೇತರ ಸಂಬಂಧಗಳಿಗೆ ಪ್ರವೋಕ್ ಮಾಡ್ತಿದ್ಯಾ ಸೀರಿಯಲ್ಗಳು ಅನ್ನೋದನ್ನ ಗಮನಿಸಿ ಅಂತ ಸರ್ಕಾರಕ್ಕೆ ಹೇಳಿರೋದು. ಏನ್ ಅನ್ಸುತ್ತೆ ಇದ್ರ ಬಗ್ಗೆ ತಮ್ಗೆ?
ಖಂಡಿತ ಇದು ಒಳ್ಳೆಯ ಒಂದು ಆದೇಶ ಅವರು ಹೊರಡಿಸಿರೋದು. ಯಾಕಂದರೆ ಸ್ ಎಲ್ಲಿ ಮೋಸ್ಟ್ ಆಫ್ the serials ನೋಡಿದ್ರೆ ಎಲ್ಲದರಲ್ಲೂ ಅಷ್ಟೇ ರಿಯಲ್ ಲೈಫಲ್ಲಿ ಆ ಥರ ಇರುತ್ತೋ ಇಲ್ವೋ, ಹೆಣ್ಮಕ್ಳನ್ನ ಎಕ್ಸಾಗ್ರೇಟ್ ಮಾಡಿ ತೋರಿಸ್ತಾರೆ. ಅಯ್ಯೋ ಅವ್ರು ಇರೋದಕ್ಕಿಂತ ಎಲ್ಲ ಸ್ಕೀಮರ್ಸೇ ಮನೇಲಿರೋರು ಅನ್ನೋ ಥರ ತೋರಿಸ್ಬಿಟ್ಟು ಗಾಬರಿ ಮಾಡಿಸ್ಬಿಡ್ತಾರೆ. ಸೊ ಮುಂದೆ ಜನ್ರೇಷನ್ ಇವಾಗ ಸದ್ಯದಲ್ಲಿ ಮದುವೆ ಆಗೋ ಹೆಣ್ಮಗಳಿಗೆ ಎಷ್ಟು ಗಾಬರಿ ಆಗುತ್ತೆ, ಅದೇ ಥರ ಮದುವೆ ಮಾಡಿಕೊಡೋ ಹುಡುಗ ಹುಡುಗನಿಗೂ ಅಷ್ಟೇ ಏನಪ್ಪ ಮುಂದೆ ಅಂತ. ಸೊ ಸೀರಿಯಲ್ಸ್ ಡೆಫಿನೆಟ್ಲಿ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ.
ಈ ಕೆ ತುಂಬಾ ಸೀರಿಯಲ್ಗಳಲ್ಲಿ ಒಬ್ಬ ಹೀರೋ ಅವ್ರಿಗಿಬ್ರು ಹೀರೋಯಿನ್ ಅಥವಾ ಇಬ್ರು ಹೆಂಡತಿಯರು ಅಥವಾ ಒಂದು ಹೀರೋಯಿನ್ ಅವ್ರಿಗೆ ಫ್ಲಾಶ್ ಬ್ಯಾಕಲ್ಲಿ ಒಬ್ರು, ಫ್ಯೂಚರಲ್ಲಿ ಒಬ್ರು, ಆ ಥರ ತೋರಿಸ್ತಾ ಇರೋದು ನಿಜಕ್ಕೂ ಕೂಡ ಜನರ ಮನಸ್ಸಿಗೆ ಎಫೆಕ್ಟ್ ಆಗುತ್ತೆ. ಓ, ಈ ಥರದ ಪಾಸಿಬಿಲಿಟೀಸು ಇದೆ, ನಾವು ಮಾಡ್ಬಿಡ್ಬೋದು, ಇದನ್ನ ಕಾಪಿ ಮಾಡ್ಬೋದು ಅನ್ಸುತ್ತಾ ಅಂತ?
ಚಾನ್ಸಸ್ ಇದೆ ಅಂತಲೇ ನನಗನ್ಸುತ್ತೆ. ಯಾಕೆಂದರೆ ಅಲ್ಲಿ ತೋರಿಸ್ತಾ ಇರೋದ್ರಲ್ಲಿ ಕೆಲವು ಸಲ ಏನಾಗುತ್ತೆ, ಟಿ ವಿನವರು ನಿಜ ಜೀವನನ ತೋರಿಸ್ತಾ ಇದ್ದಾರಾ ಅಥವಾ ಟಿ ವಿಯಿಂದ ನಿಜ ಜೀವನದವರು ತಾವು ಕಲ್ತ್ಕೋತಾ ಇದ್ದಾರಾ ಅನ್ನೋದು ಒಂದು ಸಂದೇಹನೇ ಬಂದುಬಿಡುತ್ತೆ. ಅಷ್ಟರ ಮಟ್ಟಿಗೆ ಎರಡು ಕಡೆಯೂ ಈ ವಿಷಯಗಳನ್ನ ನೋಡ್ತಾ ಇದ್ದೀವಿ ನಾವು.
ಮೆಗಾ ಸೀರಿಯಲ್ಗಳನ್ನ ನೋಡುವ ಮತ್ತೊಬ್ಬ ಗೃಹಿಣಿ ನಮ್ಮ ಜೊತೆ ಇದ್ದಾರೆ, ಶೋಭಾ ಅಂತ ಹೇಳಿ. ಅವರ ಬಳಿಯಲ್ಲಿ ಮದ್ರಾಸ್ ಹೈಕೋರ್ಟ್ನ ಒಪಿನಿಯನ್ ಇದೆ, ಅದ್ರ ಬಗ್ಗೆ ಅವರ ಅನಿಸಿಕೆ ಏನಿದೆ ಕೇಳ್ಕೊಳ್ಳೋಣ ಬನ್ನಿ. ಶೋಭಾ ಅವರೇ, ಸೀರಿಯಲ್ ನೋಡ್ತೀರಾ?
ಹೌದು, ನೋಡ್ತೀವಿ ನಾವು ಸೀರಿಯಲ್ಸ್.
ಸುಮಾರು ಎಷ್ಟು ಅವರ್ ಸೀರಿಯಲ್ಗೆ ಅಂತ ಡೆಡಿಕೇಟ್ ಮಾಡಿದ್ದೀರಾ ನೀವು?
ಅಷ್ಟೇನು ಅವರ್ಸ್ ಏನಿಲ್ಲ, ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ನೋಡ್ತೀನಿ ಸೀರಿಯಲ್ಸು. ಸಿಕ್ಸ್ ಓ ಕ್ಲಾಕ್ ಯಾವ್ದನ್ನ ಸೀರಿಯಲ್ ಸ್ಟಾರ್ಟ್ ಆದರೆ ಲೇಟ್ I watch. ಅದಾದಮೇಲೆ ಅಡುಗೆ ತಿಂಡಿಗೆ ಹೋಗಬೇಕಾಗತ್ತೆ. So I just watch till eight o'clock ಅಷ್ಟೇ, ಎಂಟು ಗಂಟೆವರೆಗೂ ನೋಡ್ತೀನಿ ಅಷ್ಟೇ ನಾನು.
ಈ ನೀವು ನೋಡೋ ಸೀರಿಯಲ್ ಇಂದ ಇನ್ಫ್ಲೂಯೆನ್ಸ್ ಆಗಿ ಅಥವಾ ಇನ್ಸ್ಪೈರ್ ಆಗಿ ನಿಮ್ಮ ರಿಯಲ್ ಲೈಫ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀರಾ ಅದ, ಅಥವಾ ಅದರಿಂದ ತಿಳ್ಕೊಂಡಿರೋ ವಿಚಾರಗಳನ್ನ ನಿಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದ ಆ ಥರದ್ದು ಯಾವ್ದಾದ್ರು ಸಿಚುಯೇಷನ್ ಇದೆಯಾ?
ಹಂಗೇನಿಲ್ಲ, ಇವಾಗ ಏನಾನ ಒಂದು ಟಾಪಿಕ್ ಏನಾರು ಚೆನ್ನಾಗಿ ಅನಿಸ್ತು, ಲೈಫಲ್ಲೇ ಚೇಂಜ್ ಆಗಬೇಕು ಅನ್ನಂತ ಇದ್ದರೆ I can follow that thing.
ಸಮ್ ಸೀರಿಯಲ್ಸ್ ಇಷ್ಟ ಆಗಲ್ಲ, ಅದೊಂದು ಇದೆ.
ಈ ತುಂಬಾ ಸೀರಿಯಲ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಒಬ್ಬ ಗಂಡ ಇಬ್ಬರು ಹೆಂಡ್ತಿರು, ಅಥವಾ ಒಬ್ಳಿರ್ತಾಳೆ ಅವಳಿಗೆ ಇಬ್ರು ಮೂರು ಜನ ಬಾಯ್ ಫ್ರೆಂಡ್ಸು, ಆ ಥರದ ಕ್ಯಾರೆಕ್ಟರ್ಸ್ ತುಂಬಾ ಇದೆ ಅಂತ ಅನ್ನಿಸ್ತಿದ್ಯಾ ಇತ್ತೀಚಿನ ಸೀರಿಯಲ್ಗಳಲ್ಲಿ?
ಇದೆ ಇದೆ, ತುಂಬಾ ಇದೆ. ಅದೇನಿಲ್ಲ ಅನ್ನಲ್ಲ, ಒಂದು ಹೆಂಡ್ತಿ ಇಟ್ಕೊಂಡು ಇನ್ನೊಂದು ಹೆಂಡ್ತಿನ ಬಚ್ಚಿಟ್ಕೊಳ್ಳೋದು ಆ ಥರ ಇದೆ ಲೈಫು, ಆ ಥರ ಚೇಂಜ್ ಮಾಡ್ತಾ ಇದೆ. ಈ ನಿಜ ಲೈಫಲ್ಲೂ ನಡೀತಾ ಇರ್ಬೋದು.
ಸೊ ಇನ್ಫ್ಲೂಯೆನ್ಸ್ ಆಗುತ್ತೆ ಸೀರಿಯಲ್ ಇಂದ ಅಂತ ಅನ್ಸುತ್ತೆ.
ಆಗತ್ತೆ ಆಗತ್ತೆ, ತುಂಬ ಆಗುತ್ತೆ, ಆಗಲ್ಲ ಅನ್ನಲ್ಲ, ಆಗಿರುತ್ತೆ. ಬಟ್ ನಮಗೆ ಗೊತ್ತಿರಲ್ಲ ಅಷ್ಟೇ. ಬಟ್ ನಾವು ನ್ಯೂಸ್ ಚಾನೆಲ್ಸ್ ಎಲ್ಲ ನೋಡಿದ್ರೆ ಆ ಥರ ಅದ್ರ ಬಗ್ಗೆ ಗೊತ್ತಾಗತ್ತೆ, ಓ ಈ ಥರ ಲೈಫಲ್ಲಿ ಆಗ್ತಾ ಇದೆ ಅಂತ.
ನಿಮಗೆ ಯಾವ ಥರ ಅನುಮಾನ ಬಂದಿದೆಯಾ ಸೀರಿಯಲ್ ನೋಡಿ, ಓಕೆ ನಮ್ಮ ಮನೆಯವ್ರಿಗೂ ಹಿಂಗೇನಾದ್ರೂ ಇರ್ಬೋದು ಅಂತ?
No, definitely not. ಯಾಕಂದರೆ ಹಸ್ಬೆಂಡ್ಸ್ ನಾವು ಟ್ರಸ್ಟ್ ಮಾಡಬೇಕು, ಇಲ್ಲ ಅನ್ನಲ್ಲ, ಬಟ್ ಅಷ್ಟಕ್ಕೂ ಟ್ರಸ್ಟ್ ಮಾಡೋಕ್ಕೆ ಹೋಗಬಾರ್ದು. But my husband is not that way.
ಸಂಸಾರದ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಇವಾಗ ಅದೇ ಒಂದು ರೂಢಿ, ಅದೇ ಒಂದು ಇದು ಅಂತ ಮಾಡ್ಕೊಂಬಿಟ್ಟಿದ್ದಾರೆ. ತುಂಬ ವಯಸ್ಸಾದವ್ರಿಗೆ, ಹಳೆ ಕಾಲದವ್ರಿಗೆ ಅದೆಲ್ಲ ಹಿಡಿಸೋಲ್ಲ. ಈಗಿನ ಕಾಲದವ್ರಿಗೆ ಬಿಡೋದು, ಇನ್ನೊಂದು ಮದುವೆ ಮಾಡ್ಕೊಳ್ಳೋದು, ಅವ್ರ ಜೊತೆ ಹೋಗೋದು, ಇವ್ರ ಜೊತೆ ಹೋಗೋದು ಅನ್ನೋದನ್ನು ಒಂದು ಆಟದ ಥರ ಇಟ್ಕೊಂಡಿದ್ದಾರೆ. ನಮ್ಮಂಥವ್ರಿಗೆ ಮಕ್ಕಳು ಚೆನ್ನಾಗಿರಬೇಕು, ದೇಶ ಚೆನ್ನಾಗಿರಬೇಕು, ಅಭಿವೃದ್ಧಿ ಚೆನ್ನಾಗಾಗಬೇಕು, ಆ ಥರ ಸೀರಿಯಲ್ಗಳು ತೋರಿಸಿ ಬುದ್ಧಿ ಕಲ್ತ್ಕೊಳ್ಳೋವಂಥ ಸೀರಿಯಲ್ಗಳನ್ನು ತೋರಿಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಬಟ್ ಅದು ತಪ್ಪು. ಅದು ಆ್ಯಕ್ಚುಲಿ ಆ ಥರ ತೋರಿಸೋದು ತುಂಬ ತಪ್ಪಾಗತ್ತೆ. ಅದೇ ಏನಾಗಿದೆ ಅಂದರೆ, ಅದೇ ಇನ್ಫ್ಲುಯೆನ್ಸ್ ಮಾಡ್ಕೊಂಡಿದ್ದಾರೆ ತುಂಬ ಜನ. ನಾವು ನೋಡ್ದಂಗೆ ಲೈಫಲ್ಲಿ ಅದನ್ನು ಅಡಾಪ್ಟ್ ಮಾಡ್ಕೊಂಡವರು ಇದ್ದಾರೆ. ಜಸ್ಟ್ ಫಾರ್ ಟೈಮ್ ಅಂತ, ಟೈಮ್ ಬೀಯಿಂಗ್ಗೆ ಅಂತ ನೋಡಿ ಅದು ಅಲ್ಲೇ ಮರೆತ್ರೆ ಒಳ್ಳೆಯದು. ಬಟ್ ಅದು ಫಾಲೋ ಮಾಡ್ತಾ ಇದ್ದರೆ ಕಷ್ಟ ಆಗುತ್ತೆ.
ಪ್ರತಿಯೊಂದರಲ್ಲೂ ಹೇಗೆ ಒಂದು ಕಾಯಿನ್ಗೆ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್, ಹೆಡ್ ಟೇಲ್ ಎರಡೂ ಇರುತ್ತೋ, ಇನ್ the same way ಸೀರಿಯಲಿಂದ ಒಳ್ಳೇದೂ ಇದೆ, ಕೆಟ್ಟದೂ ಇದೆ. ಬಟ್ ಏನಂತಂದರೆ ನಾವು ಒಳ್ಳೇದನ್ನು ಮಾತ್ರ ತೊಗೊಬೇಕು. ಆ್ಯಂಡ್ ನೀವು ಕೇಳಿದ ಕ್ವೆಶನಿಂದ ಲೈಕ್ ಏನು ಮದುವೆಗಳು ಇಬ್ಬರು ಮೂವರು ಆಗ್ತಿದ್ದಾರೆ, ಹೌದು ಆಗ್ತಾಯಿದೆ. ಹಳೆ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ. ನಮ್ಮ ಸಂಪ್ರದಾಯ ಇದು ಅಲ್ವೇ ಅಲ್ಲ. ಆ್ಯಕ್ಚುಲಿ ಏನೇ ಇದ್ರೂ ನಮ್ಮ ಮೈಂಡ್ಸೆಟ್ ಮೇಲೆ ಅದೆಲ್ಲನೂ ಪ್ರತಿಯೊಂದು ಡಿಪೆಂಡ್ ಆಗಿರುತ್ತೆ. ಸೊ ನಾವು ಯಾವುದೇ ಒಂದು ವಿಷಯನ ಯಾವ ರೀತಿ ತೊಗೊಳ್ತೀವಿ ಅನ್ನೋದ್ರ ಮೇಲೇ ಜಾಸ್ತಿ ಪರಿಣಾಮ ಬೀರೋದ್ರಿಂದ, ಸೊ ಆ ಥರ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಚೆನ್ನಾಗಿ ಅನ್ ಚೆನ್ನಾಗಿರ್ಬೋದು ಅಂತ ಅನಿಸುತ್ತೆ.
ಇಲ್ಲ, ಹೌದು, ಕೆಲವರು ಸೀರಿಯಸ್ಸಾಗಿ ತಗೊಂಡ್ರೆ ಅದು ಸೀರಿಯಸ್ಸಾಗೇ ಪರಿಣಾಮ ಬೀಳ್ತಾ ಇದೆ. ಇಲ್ಲ ಅದು ನಾವು ಬರೀ ಜಸ್ಟ್ ಅದು ಒಂದು ಸೀರಿಯಲ್ ಅಷ್ಟೇ, ಅದು ಸ್ಟೋರಿ ನಮಗೇನು ಅನ್ವಯಿಸಲ್ಲ ಅಂದರೆ ಅದು ಖಂಡಿತ ತಪ್ಪಲ್ಲ ಅಷ್ಟೇ. ನಾನು ಹೌದು, ಈಗ ಬರ್ತಾ ಇರೋ ಕೆಲವು ಸೀರಿಯಲ್ಗಳಲ್ಲಿ ಈ ಥರ ಖಂಡಿತ ಇದೆ. ಅದರಲ್ಲೂ ಈಗ ಬರ್ತಾ ಇರೋ ಹೊಸ ಸೀರಿಯಲ್ಗಳಲ್ಲಂತೂ ಜಾಸ್ತಿನೇ ಬರ್ತಾಯಿದೆ. ಯಾಕೆಂದರೆ ಇವಾಗ ಮದುವೆ ಆಗಿರೋದು ಒಬ್ರನ್ನ ಹಿಂದೆಗಡೆ ಅಂದರೆ ಫ್ಲ್ಯಾಶ್ ಬ್ಯಾಕಲ್ಲಿರೋ ಹೀರೋಯಿನ್ಗಳು ಅಂದರೆ ಏನಿರ್ತಾರೆ ಗರ್ಲ್ ಫ್ರೆಂಡ್ಸು, ಆ ಥರದವ್ರೂ ಕೂಡ ತುಂಬ ತೋರಿಸ್ತಾ ಇದ್ದಾರೆ ಈ ನಡುವೆ. ಎಲ್ಲರೂ ನೋಡೋವಂಥ ಸೀರಿಯಲ್ಗಳು ಇರಬೇಕು ನಮಗೆ. ಈ ಥರ ಎಲ್ಲ ಪಾಸಿ ಪಾಸಿಟಿವ್ ಆಗಿರೋವಂಥ ಸೀರಿಯಲ್ ಆದರೆ ಎಲ್ರಿಗೂ ಖುಷಿ ಆಗುತ್ತೆ.
ಸೀರಿಯಲ್ಗಳ ಬಗ್ಗೆ ಮಾತನಾಡುವಾಗ ಕೇವಲ ಸೀರಿಯಲ್ ಅನ್ನ ನೋಡೋರ ಒಪಿನಿಯನ್ ಅನ್ನ ತೆಗೆದುಕೊಂಡ್ರೆ ಸಾಕಾಗೋದಿಲ್ಲ. ಆಕ್ಚುಲಿ ಸೀರಿಯಲ್ ಅಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡವರು ಹಾಗೆ ಆ ಸೀರಿಯಲ್ಗಳಿಗೆ ಕಂಟೆಂಟ್ ಅನ್ನ ಕೊಡುವವ್ರಿಗ ಅವರ ಅಭಿಪ್ರಾಯವನ್ನ ಕೂಡ ಪಡೆದುಕೊಳ್ಳೋದು ಸಾಕಷ್ಟು ಮುಖ್ಯವಾಗುತ್ತೆ. ಅದೇ ಕಾರಣಕ್ಕೆ ನಾನಿವತ್ತು ಎಂ ಎಸ್ ನರಸಿಂಹಮೂರ್ತಿ ಅವರ ಬಳಿ ಇದ್ದೀನಿ, ಅವರ ಒಪಿನಿಯನ್ ಅನ್ನ ತಿಳಿದುಕೊಳ್ಳೋಕೆ. ಸರ್, ತಮ್ಮ ಗಮನಕ್ಕೆ ಬಂದಿರ್ಬೋದು, ಮದ್ರಾಸ್ ಹೈಕೋರ್ಟ್ ಒಂದು ಆದೇಶ ನೀಡಿದೆ ಅಲ್ಲಿನ ಸ್ಥಳೀಯ ಸರ್ಕಾರಕ್ಕೆ, ಈ ಸೀರಿಯಲ್ಗಳಿಂದ ಎಕ್ಸ್ಟ್ರಾ ಮೆರೈಟಲ್ ಅಫೇರ್ಗಳು ಹೆಚ್ಚಾಗ್ತಿದೆಯಾ ಅಂತ ಹೇಳಿ. ನಿಮ್ಮ ಅನಿಸಿಕೆ ಈ ಬಗ್ಗೆ?
ಅದು ಸಾಮಾನ್ಯವಾಗಿ ಮನುಷ್ಯ ಪ್ರಭಾವಕ್ಕೊಳಗಾಗ್ತಾನೆ. ಒಂದು ಸಮಾಜದಲ್ಲಿರ್ತಕ್ಕಂಥವ್ರು ಸುತ್ತಮುತ್ತ ಜನ ನೋಡ್ತಾ ಇರ್ತೀವಿ. ಅದರಲ್ಲಿ ಸೀರಿಯಲಲ್ಲಿ ಏನಾಗುತ್ತೆ, ಇದು ರಂಗು ರಂಗಿನ ಪ್ರಪಂಚ ಆದ್ದರಿಂದ ಸಹಜವಾಗಿಯೇ ಮನುಷ್ಯ ಅಂತ ಪ್ರಭಾವಕ್ಕೊಳಗಾಗಿ ಆ ದಿಶೆಯಲ್ಲಿ ಯೋಚನೆ ಮಾಡ್ತಾನೆ. ಅಂದರೆ ಸಂಪೂರ್ಣವಾಗಿ ಇದು ಪ್ರಭಾವ ಆಗೋದೇ ಇಲ್ಲ ಅನ್ನೋದು ಇಲ್ಲ. ಈಗ ಇನ್ನೂರು ಎಪಿಸೋಡ್ಸ್ ನಾವು ಕತೆ ಬರೆದ್ರೆ ಅವನು ನೂರ ತೊಂಬತ್ತೊಂಬತ್ತು ಎಪಿಸೋಡಲ್ಲಿ ಎಕ್ಸ್ಟ್ರಾ ಮಾರ್ಟಲ್ ಅಫೇರ್ಸ್ ಇಟ್ಕೊಂಡು ಆನಂದವಾಗಿರ್ತಾನೆ. ಕಡೆ ಎಪಿಸೋಡ್ ಅವ್ನಿಗೆ ಹಿಡಿದಾಕ್ತೀವಿ, ಅವ್ನಿಗೆ ತೊಂದರೆ ಆಗುತ್ತೆ. ಕಡೆ ಎಪಿಸೋಡ್ ನೋಡಿರಲ್ಲ, ಪಾಯಿಂಟ್ ನಂಬರ್ ಒನ್. ನೋಡಿದ್ರೂ ಕೂಡ ಈ ನೂರ ತೊಂಬತ್ತೊಂಬತ್ತು ಎಪಿಸೋಡ್ಸ್ ಏನು ಇಂಪ್ಯಾಕ್ಟ್ ಮಾಡ್ತು, ಇದ್ರ ಮುಂದೆ ಕಡೆ ಎಪಿಸೋಡ್ನ ನಿಲ್ಲಾಗುತ್ತೆ. ಮತ್ತು ನಾವು ಕಂಟೆಂಟ್ ಯಾಕೆ ಕೊಡ್ತೀವಿ ಅಂದರೆ ಯಾವುದು ಮಾರಾಟ ಆಗುತ್ತೋ ಅದನ್ನೇ ನಾವು ಕೊಡಬೇಕಾಗತ್ತೆ. ಗೃಹಿಣಿಯರು ಮೊದಲು ಮೊದಲು ಹೇಗಿರ್ತಾ ಇದ್ರು, ಇತ್ತೀಚಿನ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಹೆಂಗೆ ಬದಲಾವಣೆ ಆಗಿದ್ದಾರೆ ಅಂತ ನೀವು ಗಮನಿಸಬೇಕು. ಅದರಲ್ಲಿ ಉತ್ತರ ಭಾರತದ ಸೀರಿಯಲ್ಗಳು, ಇದು ವಿಶೇಷವಾಗಿ ಹಿಂದಿ ಅಂತಲೇ ನಾನು ಹೇಳ್ತೀನಿ, ಯಾಕೆಂದರೆ ಅದರಲ್ಲೇ ಈ ಒಂದು ಹೆಚ್ಚಿನ ಒಂದು ವಿಚಿತ್ರವಾದ ಒಂದು ಸೌಂದರ್ಯಗಳು, ಡ್ರೆಸ್ಸು ಇದೆಲ್ಲ ಬಂದಿದ್ದು ಅಲ್ಲಿಂದನೇ ಬಂದಿದ್ದು ನಮಗೆ. ಮೇಕಪ್ಪು ಅಷ್ಟೇ, ಏನು ಇಲ್ಲೆಲ್ಲ ನಿಂತಿರ್ಗೋರು ಉಂಗುರುಗಳು, ಆಮೇಲೆ ಇಲ್ಲಿ ನಾಗರಾವಿನ ಥರ ಒಂದು ಬೊಟ್ಟು, ಆಮೇಲೆ ಕರ್ಟನ್ನಿಂದ ನಿಂತ್ಕೊಂಡು ಅವಳು ಏನೇ ಮಾಡಿದ್ರು ಕೂಡ ಅದ್ರ ವಿರುದ್ಧವಾಗಿ, ಮನೆಗೆ ವಿರುದ್ಧವಾಗಿ, ಅತ್ತೆಗೆ ವಿರುದ್ಧವಾಗಿ, ಗಂಡನಿಗೆ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಡೈಲಾಗ್ಸ್ ಇದೆಯಲ್ಲ, ಅವರ ಥರ ಮಾಡಿದಾಗ ಆ ಡ್ರೆಸ್ಸನ್ನ ಇವರು ಕಾಪಿ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಅವರ ಒಂದು ಲೈನ್ ಆಫ್ ಆ್ಯಕ್ಟಿವಿಟಿ ನೋಡ್ತಾರೆ, ಅವರ ವಿವಾಹೇತರ ಸಂಬಂಧದಿಂದ ಅವ್ರಿಗೇನು ಆನಂದ ಆಯಿತು ಅನ್ನೋದು ಕೂಡ ಅವರು ಪರೋಕ್ಷವಾಗಿ ಆನಂದಿಸಬಹುದು, ಹೇಳೋಕ್ಕಾಗೋದಿಲ್ಲ. ಆದ್ದರಿಂದಲೇ ಮದ್ರಾಸ್ ಕೋರ್ಟ್ ಹೇಳಿರ್ತಕ್ಕಂಥದ್ದು ಇದರಿಂದ ಪ್ರಭಾವ ಇರಬಹುದು ಇರಬಹುದು ಅಂದಾಗ ಅಲ್ಲಿ ಇದೆ ಅಂತಲೇ ಅರ್ಥ ಅಲ್ಲಿ, ಇಲ್ಲಾಂದರೆ ಅವ್ರು ಯಾಕೆ ಹೇಳ್ತಾ ಇದ್ರು?
ಆದರೆ ನೋಡಿ, ಆ ಥರ ಕಥೆಗಳನ್ನೇ ಜನ ಹೆಚ್ಚು ಇಷ್ಟಪಡ್ತಾರ? ಅದಕ್ಕೆ ಟಿ ಆರ್ ಪಿ ಜಾಸ್ತಿ ಇರುತ್ತಾ? ಜನ ಇಷ್ಟಪಡ್ತಿದ್ದಾರೆ ಅಂದಮೇಲೆ ಅದನ್ನೇ ಕೊಡ್ಬೇಕು ತಾನೆ. ಆಮೇಲೆ ಅದು ಮನರಂಜನೆಯನ್ನು ಮನರಂಜನೆಯಾಗಿ ನೋಡಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಯಾರು ಹೇಳ್ತಾರೆ?
ನನಗೇನು ಹಾಗೆ ಅನ್ನಿಸ್ತಿಲ್ಲ. ಯಾಕಂದರೆ ನಾವು ಒಳ್ಳೇದು ಕೆಟ್ಟದ್ದು ಎಲ್ಲನೂ ತೋರಿಸ್ತೀವಿ. ಆ್ಯಕ್ಚುಲಿ ನೀವು ಹೇಳಿದ ಹಾಗೆ ಅದೇ ವಿವಾಹೇತರ ಸಂಬಂಧ ಅಂತ ನಾವೇನು ತೋರಿಸ್ತೀವಿ, ಅದರ ಕೆಡುಕನ್ನು ಕೂಡ ನಾವು ಅಲ್ಲೇ ತೋರಿಸ್ತೀವಿ. ಖಂಡಿತ ಅಲ್ಲೇನು ಎಲ್ಲರೂ ಖುಷಿಯಾಗಿರಲ್ಲ ಅದನ್ನು ಮಾಡಿಕೊಂಡು, ಅಲ್ವಾ? ನೀವು ಅದನ್ನು ಮಾಡಿಕೊಂಡು ಖುಷಿಯಾಗಿರ್ತಾರೆ ಅನ್ನೋ ಥರ ನಾವು ತೋರಿಸ್ಬಿಟ್ರೆ ಓಕೆ, ಅದರಿಂದ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ ಅಂತ ಮಾಡ್ಕೊಂಡು ಹೋಗ್ಬೋದು. ಬಟ್ ಹಾಗೆ ನಾನು ತೋರಿಸಲ್ವಲ್ಲ.
ಈ ವಿಚಾರವಾಗಿ ಮಾತನಾಡಲಿಕ್ಕೆ ಕಿರುತೆರೆಯ ಹಿರಿಯ ನಟ ಹಾಗೆ ನಟಿಯಾದ ಶ್ರೀನಾಥ್ ವಶಿಷ್ಠ ಅವರು ಹಾಗೆ ಅಂಬುಜಾ ಅವರಿದ್ದಾರೆ. ಅವರ ಅನಿಸಿಕೆ ಏನು ಈ ವಿಚಾರಕ್ಕೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೇಡಮ್, ತಮ್ಮ ಗಮನ ಕೂಡ ಬಂದಿರ್ಬೋದು, ಮದ್ರಾಸ್ ಹೈಕೋರ್ಟ್ ಈ ರೀತಿಯಾಗಿ ಎಕ್ಸ್ಟ್ರಾ ಮೆರೈಟಲ್ ಅಫೈರ್ಗಳಿಗೆ ಸೀರಿಯಲ್ ಪ್ರೊವೋಕ್ ಆಗ್ತಿದೆಯಾ ಅಧ್ಯಯನ ಮಾಡಿ ಅಂತ ಹೇಳಿರೋದು, ನಿಮ್ಮ ಅನಿಸಿಕೆ ಬಗ್ಗೆ?
ನನ್ನ ಇದು ಮನೋರಂಜ ಮನೋರಂಜನೆಗೋಸ್ಕರ ಮಾಡ್ತಾ ಇರೋವಂಥ ಕಾರ ಕಾರ್ಯಕ್ರಮ ಇದು. ಒಂದು ರಿಯಾಲಿಟಿ ಶೋ ಆಗಿರ್ಬೋದು, ಧಾರಾವಾಹಿ ಆಗಿರ್ಬೋದು. ಈಗ ಮನೆಯಲ್ಲಿ ಇರುವಂಥ ಗೃಹಿಣಿಯರಿಗೆ ಹೊರಗಡೆ ಹೋಗೋಕ್ಕೆ ಅವಕಾಶ ಇಲ್ಲ, ಸಮಯ ಇರೋದಿಲ್ಲ. ಅದೊಂದು ಅವ್ರ ಸಂತೋಷಕ್ಕೆ ಅಂತ ಮಾಡೋದನ್ನ ಅದನ್ನು ತೀರಾ ಮನ್ಸಿಗೆ ತಗೋಬಾರ್ದು. ಅದನ್ನು ಮನೋರಂಜನೆ ಅಂತ ನೋಡ್ಬಿಟ್ಟು ಅದನ್ನು ಹಾಗೆ ಬಿಡಬೇಕು. ಈಗ ಎರಡು ಹೆಂಡ್ತಿನ ಮದುವೆ ಮಾಡ್ಕೊಂಡ್ರೆ ಮತ್ತೆ ಇನ್ನೊಂದು ಮತ್ತೊಂದು ಎಲ್ಲ ಮಾಡೋದನ್ನ ಅದನ್ನ ಅದರಿಂದ ಜನಗಳು ಪ್ರವೋಕ್ ಆಗ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ವಾ, ಅದರಿಂದ ಏನಾಗತ್ತೆ, ಅದರಿಂದ ಅನಾಹುತನೇ ಆಗುತ್ತೆ ಅಲ್ವಾ, ಅದನ್ನ ತೋರಿಸಿರ್ತಾರೆ, ಅದನ್ನ ತಗೊಂಡ್ರೆ ಸಾಕು ಅಲ್ವಾ. ಮತ್ತೆ ಅಲ್ಲಿಂದ ಒಳ್ಳೇದನ್ನು ಇರುತ್ತೆ ಅಲ್ವಾ, ಅದನ್ನ ಮಾಡದೇ ಇರುವಂಥ ಜೋಡಿಗಳು ಇರುತ್ತೆ. ಅವ್ರು ಹೇಗೆ ಬದುಕಿ ಬಾಳ್ತಾರೆ, ಇವ್ರ ಕತೆ ಏನಾಗುತ್ತೆ, ಇವ್ರು ಹೇಗೆ ಬದುಕಿ ಬಾಳ್ತಾರೆ ಅನ್ನೋದನ್ನ ಅವ್ರು ತಗೊ ಯೋಚನೆ ಮಾಡಿ ಒಳ್ಳೇದನ್ನ ಅವ್ರು ತಗೊಂಡ್ರೆ ತೊಂದರೆ ಏನೂ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಸಿ ಯಾವುದೇ <clears throat> ಒಂದು ನಾಟಕ ಇರ್ಬೋದು, ಸಿನಿಮಾ ಇರ್ಬೋದು, ಧಾರಾವಾಹಿ ಇರ್ಬೋದು, ಯಾವುದ್ರಲ್ಲಾದ್ರೂ ಒಂದು ಪ್ಲಸ್ಸು ಒಂದು ಮೈನಸ್ ಅಂತ ಇದ್ದೇ ಇರುತ್ತೆ. ಆ ಪ್ಲಸ್ಸು ಮೈನಸ್ ಅಂತ ಇದ್ದಾಗನೇ ಜೀವನ ಪರಿಪೂರ್ಣ ಆಗೋದು, ಆ ಸೈಕಲ್ ಕಂಪ್ಲೀಟ್ ಆಗೋದು. ಅಂಬುಜಾ ಅವ್ರು ಹೇಳಿದ ಹಾಗೆ ಪ್ಲಸ್ಗಳನ್ನೆಲ್ಲ ತಗೊಂಡು ಮೈನಸ್ಗಳನ್ನೆಲ್ಲ ಬಿಡ್ತಾ ಹೋದರೆ ಜೀವನ ಸುಖವಾಗಿರುತ್ತೆ. ಯಾರೋ ಸೀರಿಯಲಲ್ಲೋ ಒಂದು ಸಿನಿಮಾದಲ್ಲೋ, ಈಗ ಹಂಗಂದ್ರೆ ನೋಡೋದು ಸಿನಿಮಾದಲ್ಲಿ ಹೊಡೆದಾಟ ಬಡದಾಟ ಎಲ್ಲ ಇರುತ್ತೆ, ಜೀವನದಲ್ಲಿ ನಾವು ಹೊಡೆದಾಟ ಮಾಡೋಕ್ಕಾಗತ್ತಾ? ಇಲ್ಲ. ಸೊ ಯಾವುದು ಬೇಕೋ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡಾಗ ಜೀವನ ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ.
ರಶ್ಮಿ, ರೇಖಾ ಹಾಗೆ ನೀತು ಅವರು ನನ್ನ ಜೊತೆ ಇದ್ದಾರೆ. ಹಾಗಾದ್ರೆ ಅವ್ರು ಏನ್ ಹೇಳ್ತಾರೆ ಈ ಬಗ್ಗೆ ಕೇಳೋಣ. ಹೇ, ನಿಮ್ ಗಮನ ಕೂಡ ಬಂದಿರ್ಬೋದು, ಈ ವಿವಾಹೇತರ ಸಂಬಂಧಗಳಿಗೆ ಸೀರಿಯಲ್ಗಳು ಕೂಡ ಕಾರಣ ಆಗ್ತಾ ಇದೆ, ಅದು ಹೆಚ್ಚಾಗ್ಲಿಕ್ಕೆ ಅಂತ ಹೇಳಿ ಒಂದ್ ಚರ್ಚೆ ಹುಟ್ಟಿರೋದು. ಏನ್ ಹೇಳ್ತೀರಿ ಈ ಬಗ್ಗೆ?
ಸಿ ನನ್ಗೆ ಅನ್ಸಿರೋ ಪ್ರಕಾರ ಒಂದು ಎಕ್ಸಾಂಪಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಒಂದು ನೈಫ್ ಇರುತ್ತೆ, ಅದನ್ನು ವೆಜಿಟೇಬಲ್ ಕಟ್ ಮಾಡೋಕ್ಕೂ ಯೂಸ್ ಮಾಡ್ತೀವಿ, ಒಬ್ರನ್ನ ಚುಚ್ಚಕ್ಕೂ ಅಥವಾ ಒಬ್ರನ್ನ ಹರ್ಟ್ ಮಾಡೋಕ್ಕೂ ಯೂಸ್ ಮಾಡ್ತೀವಿ. ಸೊ ಅದು ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅದನ್ನು ಏನಕ್ಕೆ ಬಳಸ್ತಾರೆ ಅಂತ. ಸೊ ಸೀರಿಯಲ್ ಅಂದ ಮಾತ್ರಕ್ಕೆ ಸೀರಿಯಲ್ ನೋಡಿದ ತಕ್ಷಣ ಈ ಥರದ್ದೆಲ್ಲ ಅದರಿಂದ ಬರೀ ನೆಗೆಟಿವೇ ತೊಗೊತಾರೆ ಅನ್ನೋದು ಸುಳ್ಳು. ಸೊ ನಾವು ಅದರಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ತೋರಿಸ್ತೀವಿ. ಈ ಥರ ಯಾ ಈ ಪ್ರಪಂಚದಲ್ಲಿ ಏನು ನಡೀತಿದೆ ಅದನ್ನೇ ನಾವು ತೋರ್ಸೋಕ್ಕಾಗತ್ತೆ, ಅದನ್ನ ಬಿಟ್ಟು ಬೇರೆ ಏನೂ ತೋರ್ಸೋಕ್ಕಾಗಲ್ಲ.
ಜನ ನೋಡಿ ಸುಮ್ನಾಗ್ಬಿಡ್ತಾರಾ ಅಥವಾ ನಿಜಕ್ಕೂ ಕೂಡ ಅನುಕರಣೆ ಮಾಡ್ತಾ ಇದ್ದಾರಾ? ನಮ್ಮ ಲೈಫಲ್ಲೂ ಕೂಡ ಇಬ್ರು ಮೂರ್ ಜೊತೆ ಇಬ್ರು ಮೂರ್ ಜನ ಜೊತೆ ಅಫೇರ್ ಇಟ್ಕೊಳ್ಬಹುದು ಅನ್ನೋ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಅಂತ ಅನ್ಸುತ್ತಾ?
ಆ್ಯಕ್ಚುಲಿ ಸೀರಿಯಲ್ ನೋಡೋದ್ರಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ ಅನ್ನೋದನ್ನ ನಾನು ಒಪ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ಪ್ರತಿಯೊಂದು ಸೀರಿಯಲ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಹಾಕಿರ್ತಾರೆ ಈ ಕತೆ ಮತ್ತು ಈ ಕತೆಯಲ್ಲಿ ಬರೋ ಎಲ್ಲ ಪಾತ್ರಗಳು ಕಾಲ್ಪನಿಕ ಅಂತ. ಓಕೆ, ಸೀರಿಯಲ್ ನೋಡೇನೆ ಅವ್ರು ಇದನ್ನ ಕಲಿಬೇಕು ಅನ್ನೋದೇನಿಲ್ಲ. ಆ್ಯಕ್ಚುಲಿ ಇವಾಗ ಇವಾಗಿನ ಜನ್ರೇಷನಲ್ಲಿ ಮನುಷ್ಯರು ಏನು ಮಾಡ್ತಾ ಇದ್ದಾರೆ, ಎಲ್ಲ ಫಾರಿನ್ ಕಲ್ಚರ್ನ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ. ಈ ವಿಷಯದಲ್ಲೂ ಮಾಡ್ತಾ ಇರಬಹುದು, ಅಥವಾ ಅವ್ರ ಸಿಚುವೇಶನ್ನು ಸರ್ಕಮ್ಸ್ಟೆನ್ಸಸ್ಸು ಅವ್ರಿಗೆ ಹೆಂಗೆ ಬರುತ್ತೋ, because ಇದು ತೀರಾ ಪರ್ಸ್ನಲ್ ಆಗಿರೋಂಥ ವಿಷಯ. ಇನ್ನೊಬ್ಬರಿಂದ ಪ್ರವೋಕ್ ಆಗಿ ಮಾಡಬೇಕು ಅನ್ನೋಂಥದ್ದು ಯಾರಿಗೂ ಬರೋದಿಲ್ಲ. Because ಅವ್ರವ್ರ ಲೈಫಲ್ಲಿ ಏನೇನು ಪ್ರಾಬ್ಲಮ್ಸ್ ಇರುತ್ತೋ, ಅಥವಾ ಅವರು ಇವಾಗ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಇರ್ಬೋದು, ಅತ್ ಮತ್ತು ಇವಾಗ ಸೀರಿಯಲ್ಗಳಲ್ಲಿ ಅವ್ರು ಹೇಳೋ ಪ್ರಕಾರ, ಲೈಕ್ ನೀವು ಸರ್ವೆ ಮಾಡ್ತಿರೋ ಪ್ರಕಾರ ಇಬ್ಬರ ಜೊತೆ ಮೂರು ಜನ ಜೊತೆ ಮದುವೆ ಆಗೋ ಥರದ್ದಿರ್ಬೋದು. ಅದು ನಿಜ ಜೀವನದಲ್ಲಿ ನಡೆದಿರೋದನ್ನ ಸೀರಿಯಲಲ್ಲಿ ಮಾಡ್ತಾ ಇರ್ತಾರೆ ಹೊರತು ಸೀರಿಯಲ್ ನೋಡಿಕೊಂಡು ಹಾ ಆಗ್ತಾರೆ ಅನ್ನೋದನ್ನ ನಾವು ಖಂಡಿಸ್ಬೇಕಾಗತ್ತೆ ಆ್ಯಕ್ಚುಲಿ.
ನಿಮಗನ್ಸತ್ತಾ ಕನ್ನಡ ಸೀರಿಯಲ್ಗಳಲ್ಲಿ ಎಸ್ಪೆಷಲಿ ಈ ಥರ ತುಂಬ ಒಬ್ರಿಗಿಬ್ರು ಮೂರು ಜನ ಅನ್ನೋ ಥರದಲ್ಲಿ ಕಂಟೆಂಟ್ ಇದೆ ಅಂತ ಅನ್ಸತ್ತಾ ಹೇಗೆ ಅಂತ?
ಆ ಥರ ಕಂಟೆಂಟ್ ಯಾವುದೂ ಇಲ್ಲ ನಮ್ಮ ಈಗ ಬರ್ತಿರೋ ಸೀರಿಯಲ್ಗಳಲ್ಲಿ. ಬಟ್ ಬಂದಿದ್ರೂ ಕೂಡ ಅದನ್ನು ಜನ ತಗೊಳ್ತಾರೆ, ನಮ್ಮ ಸೀರಿಯಲ್ ನೋಡೇ ತಗೊಳ್ತಾರೆ ಅನ್ನೋದು ತಪ್ಪು. ಯಾಕಂದರೆ ಯಾವುದೇ ಒಂದು ಒಬ್ಬ ಮನುಷ್ಯ ಆಗಲಿ, ಅವರು ಬೆಳೆದು ಬಂದಿರೋ ವಾತಾವರಣ ಹೇಗಿರುತ್ತೆ, ಅವರ ಸುತ್ತಮುತ್ತಲಿನ ಪರಿಸರ ಹೇಗಿರುತ್ತೆ, ಅದಕ್ಕೆ ಅವರು ಅಡ್ಜಸ್ಟ್ ಆಗಿಬಿಟ್ಟು ಬದುಕ್ತಾ ಇರ್ತಾರೆ ಹೊರತು ಸೀರಿಯಲಿಂದ ನಾವು ಅದನ್ನು ತಿಳುವಳಿಕೆ ತಗೊಳ್ತೀವಿ ಅನ್ನೋದು ತಪ್ಪು.
ಕಡೆದಾಗಿ ನೀವು ಅಭಿನಯಿಸ್ತಿರುವ ಸೀರಿಯಲ್ ಅಲ್ಲಿ ನಿಮ್ಮ ಗಂಡನ ಪಾತ್ರಧಾರಿಗೆ ಒಂದೇ ಹೆಂಡ್ತಿನ?
ಹೌದು, ನಾನು ಒಬ್ಳೇ ಹೆಂಡತಿ. ಬಟ್ ಕತೆ ಪ್ರಕಾರ ನೋಡಕ್ ಹೋದ್ರೆ ನನ್ನ ಗಂಡನ್ನ ಇನ್ನೊಂದು ಹುಡುಗಿ ಅಂದ್ರೆ ನಿಶ್ಚಿತ ಅಂತ ಒಂದು ಕ್ಯಾರೆಕ್ಟರ್ ಬಂದು ಇಷ್ಟಪಡ್ತಾ ಇರ್ತಾಳೆ. ಸೊ ನಾನು ಅವಳಿಗೆ ಹೇಳ್ತೀನಿ, ಇಲ್ಲ ನನ್ನ ಗಂಡ ನೀನು ಇಷ್ಟಪಡಬಾರ್ದು ಅಂತ. ಇದು ಎಲ್ಲರ ಜೀವನದಲ್ಲೂ ಇರುತ್ತೆ. ಬಟ್ ನನ್ಗನ್ಸೋ ಪ್ರಕಾರ ಬರೀ ಒಳ್ಳೇದನ್ನ ತಗೊಳ್ಳಿ, ಏನೇ ನೋಡಿದ್ರು ಸೀರಿಯಲ್ ಎಲ್ಲ ಮೂವೀಸ್ ಎಲ್ಲ ಏನೇ ನೋಡಿದ್ರು ಒಳ್ಳೇದನ್ನ ಮಾತ್ರ ತಗೊಳ್ಳಿ, ಕೆಟ್ಟದನ್ನ ಬಿಟ್ಬಿಡಿ ಅಂತ.
ಒಟ್ಟಾರೆಯಾಗಿ ಜನರನ್ನ ಎಂಟರ್ಟೈನ್ ಮಾಡೋಕೆ ನಾವಿದ್ದೀವಿ, ಎಂಟರ್ಟೈನ್ ಮಾಡೋ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಎಂಟರ್ಟೈನ್ಮೆಂಟಿಂದ ಯಾವಷ್ಟು ಪಾಸಿಟಿವ್ ಅನ್ನ ತೆಗೆದುಕೊಳ್ಬೇಕು, ಯಾವ ನೆಗೆಟಿವ್ ಅನ್ನ ಬಿಟ್ಬಿಡ್ಬೇಕು ಅನ್ನೋದು ಜನರೇ ಡಿಸೈಡ್ ಮಾಡಬೇಕು. ಅಂದ್ರೆ ನೀವೆಲ್ಲರೂ ಕೂಡ ಡಿಸೈಡ್ ಮಾಡಬೇಕು ಅನ್ನೋದು ಇವರ ಮಾತು. ಕ್ಯಾಮ್ರಾ ಪರ್ಸನ್ ಬಾಲಚಂದ್ರ ಜೊತೆ ಸ್ಮಿತಾ ರಂಗನಾಥ್, first news, ಬೆಂಗಳೂರು.